ಹಾಯ್, ಹಲೋ, ನಮಸ್ಕಾರ. Welcome back to our channel. ಬನ್ನಿ ಸ್ನೇಹಿತರೆ, ಇವತ್ತಿನ ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ನಾವು ಒಂದು ಮದುವೆಗೆ ಹೋಗಿದ್ವಿ, ಇಲ್ಲೇ ನಮ್ಗೆ ಗೊತ್ತಿರೋ ಅಂಥವ್ರ ಮದುವೆಗೆ. ಹಾಗೆ ಒಂದೆರಡು ಕ್ಲಿಪ್ಪಿಂಗ್ ಶೇರ್ ಮಾಡ್ತೀನಿ ನೋಡಿ, ವಿಡಿಯೋ ಇಷ್ಟ ಆದರೆ. ಮತ್ತೇನು ಊಟದ ಐಟಮ್ಸ್ ಯಾವುದು ನಾನು ವೀಡಿಯೋ ಮಾಡಿಲ್ಲ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಲಾರಿ ಮಾಡಿದರು ಅವರು, ಅದಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಒಂದು ವೀಡಿಯೋ ತೊಗೊಂಬಿಡೋಣ ಅಂದ್ಕೊಂಡು ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ಒಂದು ಚಿನ್ನ ಕರ್ಕೊಂಡೋಗಿದ್ವಿ.
ತಡಿ. ನಿಂತ್ಕಲೇ ನಿಂತ್ಕಲೆ.
ಫೋಟೋ ತೆಗಿಯಂತ ಹೇಳ.
ಹಿಂಗಪ್ಪ ನಾಳೆ
ನಾಳೆ ಬರ್ತೀನಿ, ನಾಳೆ ಹಂಗ ಮುಗಿಸ್ಕೊಂಡ್ ಅದ್ನ. ಏನ್ ವಿಡಿಯೋ ಮಾಡಕ್ ಬಿಟ್ಟಾರೆ ನೀ ಅಮ್ಮನ ಏ ಮೆಲ್ಲಕವೇ.
ಅವ್ರದ್ದು ಫೋಟೋ ಅವ್ರು ವಿಡಿಯೋ ಮಾಡ್ಬೇಕಂತಿ.
ಈ ಕಡೆ ಕೂತ್ಕ, ಈ ಕಡೆ, ಈ ಕಡೆ ಬಾ ಇಲ್ಲಿ.
ಖಾರ ಪುಡಿ ಲಕ್ಷ್ಮಿ ಹೆಂಗ್ ಇಳಿತಾಳ ನೋಡ್ ತಳಕ.
ಪಾಪ ಅಕ್ಕಿನ ಕರ್
ಕರ್ಕೊಂಬಂದಾಳ ನಮ್ಮ ರತ್ನ.
ಉಂಡಾಳ ಇಲ್ಲ. ಇಕ್ಕಿನ್ ನೋಡವ ಯಾವ. ಏ ಋತ ಬಾಯ್ಲೆ. ಋತ್ವಿಕಾ, ಏ ಋತ್ವಿಕಾ, ಯಾಗಿರೋದ್ ನೋಡು. ಅವ್ನ್ ನೋಡಿಲ್ಲಲ್ಲ ನಿಮ್ ಕತ್ತಿ ಕಣ್ಣನ್ ಮಗನ ನೋಡಿಲ್ಲ? ಎಲ್ಲ ಹಾ ಬಂದಾಳ. ಎಲ್ಲ ಅದ ನಾನ ಮೂಗಲ್ಲಪ್ಪ ಆಗ. ಯಾರು? ಬೇ ಅದ್ನ ಯಾಕೆ ವಿಡಿಯೋ ಮಾಡ್ತಿ? ಫೋಟೋನಾರ ಮಾಡ್ದಂಗ ಅಲ್ಲ.
ಅವ್ರು ಕೊಟ್ಟು ಹೋಗ್ಯಾರ, ಅವ್ರು ವಿಡಿಯೋ ಮಾಡಂತ ಹೇಳಿ ಹೋಗ್ಯಾರ.
ವಿಡಿಯೋ ಮಾಡಂದಾಳ.
ಆ ಹುಡುಗಿ ವಾಟ್ರ್ ಹುಡುಗಿ
ಹಾಕಲ್ಲ ಲಕ್ಷ್ಮೀನ ಹಾಕ್ತೀನಿ
ಕೊಡ್ದಸಿಂದ ಹೋಗ್ಯಾಳ ನೋಡು.
ಅಲ್ಲಿ.
ಅಂತ ಇಲ್ಲಿ ಬಂದ್ರಲ್ಲ ಇವ್ರು ವಿಡಿಯೋ ಮಾಡೋರು.
ಫೋಟೋ ತೆಗ್ದಿಲ್ಲ ಅಂತ.
ಹೌದಿಲ್ಲ, ನಾನು ಬರೀ ವಿಡಿಯೋ ಮಾಡಿ ನೋಡು.
ಏ ನಮ್ಮ ಚಿನ್ನಿ ಬರ್ತಾಳ ಅಂತ ಕರ್ಕೊಂಡೋಗ.
ನಮ್ಮನ್ನ ಇಡೇ ಮಾಡು.
ಹ್ಞೂ ಹೋಗ್ರಿ, ಮಾಡ್ತೇವೆ.
ಹ್ಞೂ ಹ್ಞೂ.
ಇವು ಹೂ ನೋಡಿ ಎಷ್ಟು ಚಂದ ಅದ.
ಗುಲಾಬಿ ನೋಡಿ ಎಂತ ಚಂದದ. ಮಗ್ಗಿ ಗಿಡ ಬಿಡಾಕ ನೋಡ. ಗುಲಾಬಿ ಹೂವು ಮಗ್ಗಿ ಗಿಡ. ಬಾಲು ನಿನ್ ಕಾಟ ಅಲ್ಲಿ ಹೋಗೋದಲ್ಲ. ಜೇಜಿಗೆ ಹೋಗಿ ಕೈ ಮುಗ್ಬರ ಬಾಲು. ಜೇಜಿಗೆ ಹೋಗಿ ಕೈ ಮುಗ್ಬರ ಬರಪ್ಪ. ಜೇಜಿಗೆ ಕೈ ಮುಗ್ಬರನ. ಮಗ್ಗಿ ನೋಡಿ
ಹೂ ಭಾರಿ ಚಂದ ಐತ್ ನೋಡತ್.
ಅವ್ರು ಬಡಿಸ್ತಾರಿಲ್ಲ. ಎಂತ ಚಂದ ಅದ.
ಅಲ್ಲೇ ಪಕ್ಕದಲ್ಲಿ ಸಾಯಿಬಾಬನ ದೇವಸ್ಥಾನ ಇತ್ತು. ಸೊ ಹಾಗೆ ಎಲ್ಲ ಗೇಟ್ ಹಾಕ್ಬಿಟ್ಟಿದ್ರು. ಹಾಗೆ ಸ್ವಲ್ಪನೇ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಹೊರಗೆಲ್ಲ ಆ ಕಡೆ ಎಲ್ಲ ತುಂಬಾ ಅಲ್ಲೇ ಸಾಯಿಬಾಬನ ದೇವಸ್ಥಾನ ಇತ್ತು. ಹಾಗೆ ಒಂದಿಷ್ಟು ಕ್ಲಿಪ್ಪಿಂಗ್ ತೊಗೊಂಬಂದೆ. ಇನ್ನೂ ತುಂಬಾ ಚೆನ್ನಾಗಿತ್ತು. ಆದರೆ ಸ್ವಲ್ಪ ಟೈಮ್ ಆಗುತ್ತೆ ಊರಿಗೆ ಹೋಗೋ ಅನ್ನೋ ಕಾರಣಕ್ಕೆ ಹಾಗೆ ಬೇಗ ಬೇಗನೆ ಬಂದುಬಿಟ್ವಿ. ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಹೊರಗಡೆ ಪಾರ್ಕ್ ಅಂತೂ ಸಖತ್ತಾಗಿತ್ತು. ಸೊ ಅದಿಷ್ಟು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಅದಾದಮೇಲೆ ಮನೆಗೆ ಬಂದಾಯಿತು. ಮನೆಗೆ ಬಂದಿಂದೆ ಮತ್ತೆ ಹೋಗಿ ಸಂತೆ ಇತ್ತಲ್ವ, ಇವತ್ತು ಸಂತೆ ಮಾಡ್ಕೊಂಡು ಬಂದು ನೈಟ್ ಊಟಕ್ಕೆ ಚಿಕನ್ ಸಾಂಬಾರು ಮತ್ತು ಮುದ್ದೆ, ಅನ್ನ ಮಾಡಿದ್ದೆ. ಅದನ್ನೇ ಊಟ ಮಾಡಿಕೊಂಡು ಇವಾಗ ಊಟ ಮಾಡ್ತಾಯಿದ್ದೀವಿ ನೋಡಿ. ಚಿಕನ್ ಸಾಂಬಾರು ರೆಸಿಪಿ ಕೂಡ ತುಂಬ ತುಂಬ ಸಲ ಶೇರ್ ಮಾಡಿದ್ದೀನಿ ನಾನು, ಹಾಗಾಗಿ ವಿಡಿಯೋ ಶೇರ್ ಮಾಡಿಲ್ಲ. ಮುದ್ದೆ ಮತ್ತು ಚಿಕನ್ ಸಾಂಬಾರು ಅಷ್ಟೇ ಮಾಡಿದ್ದು, ಮತ್ತು ಫ್ರೈ ಅದೆಲ್ಲ ಏನೂ ಮಾಡೋಕ್ಕಾಗಿಲ್ಲ. ಯಾಕೆ ಅಂತಂದರೆ ಯಾರಾದರೂ ನಮ್ಮ ಅಣ್ಣ ಈ ಥರ ಬಂದರೆ ಅಷ್ಟೇ ನಾವು ಫ್ರೈ ಮಾಡೋದು. ಫ್ರೈ ಮಾಡ್ತೀನಿ ಕಡಿಮೆನೇ. ಮುದ್ದೆ ಚಿಕನ್ ಸಾಂಬಾರು ಜಾಸ್ತಿ, ಸ್ವಲ್ಪನೇ ಮಾಡ್ಕೊಂಡಿದ್ವಿ. ಸ್ವಲ್ಪನೇ ಮಾಡಿದ್ವಿ ಚಿಕನ್ ಸಾಂಬಾರು ಮತ್ತು ಫ್ರೈ ಮಾಡಿಕೊಂಡು ಊಟ ಮಾಡ್ಕೊಂಬಿಟ್ವಿ ನೈಟ್ ಊಟಕ್ಕೆ. ನಮ್ಮ ಗಣೇಶ ಆಗಲೇ ಊಟ ಮಾಡ್ಕೊಂಡು ಹೋಗ್ಬಿಟ್ಟ ಅವನು. ಅವನು ಮುದ್ದೆ ತಿನ್ನಲ್ಲಲ್ಲ, ಹಾಗಾಗಿ ಅವನು ಅನ್ನ ಸಾಂಬಾರು ಊಟ ಮಾಡ್ಕೊಂಡು ಹೋದ. ಈಗ ನಾನು, ನನ್ನ ಮಗ ಮತ್ತು ನಮ್ಮ ಮನೆಯವರು.
ಮುದ್ದೆನೇ ತಿನ್ನೋದಿಲ್ಲ ಅವನಿಗೆ. ತುಂಬ ಸಲ ಟ್ರೈ ಹೇಳ್ತಾ ಇರ್ತೀವಿ ಮುದ್ದೆ ತಿನ್ನಂತ, ತಿನ್ನೋದೇ ಇಲ್ಲ. ಅವನು ಅನ್ನ ಸಾಂಬಾರು ಊಟ ಮಾಡ್ಕೊಂಡು ಹೋಗ್ಬಿಟ್ಟೆ. ಇವನಿಗೆ ಮುದ್ದೆನೇ ಬೇಕು ನಮಗೆ ವಿಕಾಸಿಗೆ. ಹಾಗಾಗಿ ಮುದ್ದೆ ಮಾಡ್ತಾ ಇದ್ದೀನಿ. ಮುದ್ದೆ ಮಾಡಿಕೊಂಡು ನಾವು ಸ್ವಲ್ಪ ಲೇಟ್ ಆಯಿತು ಊಟ ಮಾಡೋದು. ಮುದ್ದೆ ಮಾಡಿಕೊಂಡು ಊಟ ಮಾಡಿಕೊಂಡು ಮತ್ತೆ ನಾನು ಬ್ಲೌಸ್ ವರ್ಕು ಮಾಡ್ತಾಯಿದ್ದೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಯಾವ ರೀತಿ ಮಾಡಿದ್ದೀನಿ ಡಿಸೈನ್ ವರ್ಕ್ ಅಂತ. ಲಾಗ್ ಜೊತೆಲಿ ನನ್ನ ಡಿಸೈನ್ ಕೂಡ ಬರ್ತವೆ, ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಸೊ ಅದಾದಮೇಲೆ ನಾನು ವರ್ಕ್ ಮಾಡಿ ಆಮೇಲೆ ಸ್ಯಾರಿ ಕುಚ್ಚಾಕೋದನ್ನು ಕೂಡ ಶೇರ್ ಮಾಡಿ. ಸೊ ಹಾಗೆ ಈಗ ಸ್ವಲ್ಪನೇ ಫ್ರೈ ಮಾಡ್ಕೊಂಡಿದ್ವಿ. ಅದಾದಮೇಲೆ ಊಟ ಮಾಡಿಕೊಂಡು ವರ್ಕ್ ಹಾಕೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.